ನಮ್ಮದು ಯಾವುದೇ ಅಸ್ತ್ರ ಇಲ್ಲ, ಅಭಿವೃದ್ಧಿ ಕೆಲಸಗಳೇ ನಮಗೆ ಅಸ್ತ್ರ: ಡಾ.ಪ್ರಭಾ ಮಲ್ಲಿಕಾರ್ಜುನ್ ಅಭಿಮತ. ನಾನು ಲೋಕಸಭಾ ಅಭ್ಯರ್ಥಿ ಎಂದು ಎಲ್ಲಿಯೂ ಹೇಳಿರಲಿಲ್ಲ. ನೀವು ಹಾಗೂ ಕಾರ್ಯಕರ್ತರು ಸಾಕಷ್ಟು ಬಾರಿ ಅಭ್ಯರ್ಥಿ ಆಗ್ತೀರಾ ಎಂದು ಹೇಳ್ತಾ ಇದ್ದರು. ಅದಕ್ಕೆ ಉತ್ತರ ಕೊಡುವ ಸಂದರ್ಭ ಈಗ ಬಂದಿದೆ ಎಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಪತ್ನಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಪ್ರತಿಕ್ರಿಯೆ ನೀಡಿದರು. ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಶಾಸಕರು ಮುಖಂಡರ ಅಭಿಪ್ರಾಯ ಪಡೆದು ಟಿಕೆಟ್ ಅಂತಿಮ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಯಾರೇ ಅಭ್ಯರ್ಥಿಯಾದರೂ ಕಾಂಪಿಟೇಷನ್ ಇರುತ್ತೆ. ಸ್ಪರ್ಧೆ ಇದ್ದ ಮೇಲೆ ಹೋರಾಟ ಇದ್ದೇ ಇರುತ್ತದೆ. ಇದಕ್ಕೆ ಜನರು ಉತ್ತರ ನೀಡುತ್ತಾರೆ. ಮಾವನವರು ಹಾಗೂ ಮಲ್ಲಿಕಾರ್ಜುನ್ರವರು ಮಾಡಿದ ಅಭಿವೃದ್ಧಿ ಕೆಲಸದಿಂದ, ಕಾರ್ಯಕರ್ತರು ಮಾಡಿದ ಕೆಲಸದಿಂದ ನಮಗೆ ಟಿಕೆಟ್ ಸಿಕ್ಕಿದೆ. ಆದರೆ ಶಾಮನೂರು ಕುಟುಂಬಕ್ಕೆ ಮಾತ್ರ ಟಿಕೆಟ್ ಸಿಕ್ಕಿದೆ ಎಂದು ಸಂಸದ ಜಿಎಂ ಸಿದ್ದೇಶ್ವರ್ ವ್ಯಂಗ್ಯ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ನೀಡಿದ ಪ್ರಭಾ ಮಲ್ಲಿಕಾರ್ಜುನ್, ನಾನಾಗಿ ಯಾವತ್ತೂ ಟಿಕೆಟ್ ಕೇಳಿಲ್ಲ. ಯಾರು ನಿಂತರೆ ಸರಿಯಾಗಿ ಕಾಂಪಿಟೇಷನ್ ಕೊಡ್ತಾರೆ ಅನ್ನೋದನ್ನು ಪರಿಗಣಿಸಿ ಟಿಕೆಟ್ ಕೊಡ್ತಾರೆ. 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಮುಂದಿನ ದಿನದಲ್ಲಿ ಅವರ ಸ್ಟ್ರಾಟರ್ಜಿ ತಿಳಿದುಕೊಳ್ತೇವೆ. ನಮ್ಮದು ಯಾವುದೇ ಅಸ್ತ್ರ ಇಲ್ಲ, ಅಭಿವೃದ್ಧಿ ಕೆಲಸಗಳೇ ನಮಗೆ ಅಸ್ತ್ರ. ಪ್ರಜ್ಞಾವಂತ ಮತದಾರರು ಸೂಕ್ತವಾಗಿ ಆಯ್ಕೆ ಮಾಡ್ತಾರೆ. ಯಾವ ವ್ಯಕ್ತಿ ಬಂದರೆ ನಿಮಗೆ ಸ್ಪಂದಿಸುತ್ತಾರೆ ಅಂತವರನ್ನು ಆಯ್ಕೆ ಮಾಡಿ ಎಂದು ಪ್ರಭಾ ಮಲ್ಲಿಕಾರ್ಜುನ್ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು. ಅಲ್ಲದೆ ಬಿಜೆಪಿಯವರದ್ದು ಮೋದಿ ಅಲೆ ಇದ್ದರೆ ನಮ್ಮದು ಮಾತ್ರ ಕಾಂಗ್ರೆಸ್ ಅಲೆ. ಜನರು ಅಭಿವೃದ್ಧಿ ಕೆಲಸಗಳನ್ನು ನೋಡಿಕೊಂಡು ನಮಗೆ ಮತ ಹಾಕುತ್ತಾರೆ ಎಂದರು.
ಅಲ್ಲ, ಟಿಕೆಟು ನಿನ್ನೆ ತಡರಾತ್ರಿ ಘೋಷಣೆ ಆಗಿದೆ. ಸುಮಾರು 3 ತಿಂಗಳಿಂದ ನೀವು ಪ್ರೆಸ್ನವರೆಲ್ಲ ಕೇಳ್ತಾ ಇದ್ರಿ, ಎಲ್ಲಿ ಹೋದ್ರೂ ನೀವು ಆಕಾಂಕ್ಷಿನ, ನಿಮಗೆ ಟಿಕೆಟ್ ಸಿಗುತ್ತೆ ಅಂತೆಲ್ಲ. ಸೊ ಅದಕ್ಕೆಲ್ಲ ಒಂದು ಅನ್ವೀಲಿಂಗ್ ಆದಂಗೆ ಆಗಿದೆ. ನಿನ್ನೆ ಕ್ಯಾಂಡಿಡೇಟ್ ಅಧಿಕೃತವಾಗಿ AICCಯಿಂದ ಲೋಕಸಭೆ ಅಭ್ಯರ್ಥಿಯಾಗಿ ದಾವಣಗೆರೆಯಿಂದ ನನ್ನನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಆಮೇಲೆ ಸ್ಥಳೀಯದಲ್ಲಿರುವಂತಹ ಎಲ್ಲ ಸಾರ್ವಜನಿಕರ ಒಂದು ಅಭಿಪ್ರಾಯ ತಿಳ್ಕೊಂಡು ಲೋಕಸಭೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಹೆಚ್ಚಿನ ಒಂದು ಜವಾಬ್ದಾರಿ ಕೊಟ್ಟಂಗಾಗಿದೆ. ಸೊ ಎಲ್ಲರೂ ಸೇರಿಕೊಂಡು ಮಾಡಿಬಿಟ್ಟು ಒಂದು ಒಳ್ಳೆಯ ರಿಸಲ್ಟ್ ಕೊಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಯಾರೇ ಕ್ಯಾಂಡಿಡೇಟ್ ಇದ್ದರೂ ಕಾಂಪಿಟೇಷನ್ ಇರುತ್ತೆ. ಲೇಡೀಸ್ ಇರ್ಬೋದು ಅಥವಾ ಹಳಬ್ರು ಇರ್ಬೋದು, ಹೊಸಬ್ರು ಇರ್ಬೋದು, ಒಟ್ಟು ನಿಂತ ಮೇಲೆ ಒಂದು ಹೋರಾಟ ಇರುತ್ತೆ.
ಮೇಡಮ್, ಹಾಲಿ ಸಂಸದರು ಒಂದು ಟೀಕೆ ಮಾಡ್ತಾರೆ ಮೇಡಮ್, ಎಲ್ಲ ಅಧಿಕಾರ ಕೂಡ ಒಂದೇ ಫ್ಯಾಮಿಲಿಗೆ ಇದೆ, ಶಾಸಕರಾಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಮತ್ತೆ ಇವಾಗ MP ಅವರು.
ಅಲ್ಲ, ಅದಕ್ಕೆ ನಾನು ಉತ್ತರ ಏನು ಅಂದರೆ, ನಾನು ಎಂದೂ ನಾನು ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ, ನಾವಾಗಿ ಹೋಗಿ ಟಿಕೆಟ್ ಕೇಳಿಲ್ಲ. ಕಾರ್ಯಕರ್ತರು, ಮುಖಂಡರು, ಶಾಸಕರು ಮತ್ತು ಜನರ ಒಂದು ಅಭಿಪ್ರಾಯ, ಒಂದು ವೋಟ್ ಅಥವಾ ಒಂದು ಪೋಲಿಂಗ್ ಮಾಡಿದಾರಲ್ಲ, ಅದರ ನಿರೀಕ್ಷೆ ಮೇಲೆ ಯಾವ ವ್ಯಕ್ತಿ ಸೂಕ್ತ, ಯಾರನ್ನು ನಿಲ್ಲಿಸಿದ್ರೆ ಒಂದು ಒಳ್ಳೆ ಫೈಟ್ ಆಗುತ್ತೆ, ಗೆಲ್ಲುವಂತಹ ಚಾನ್ಸಸ್ ಅಧಿಕ ಇದೆ ಅಂದ್ಕೊಂಡು ವರಿಷ್ಠರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಆ ನಿರ್ಧಾರಕ್ಕೆ ಅಪ್ಪಾಜಿ ಆಯಿತು, ಮಲ್ಲಿಕಾರ್ಜುನ ಆಯಿತು, ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಬದ್ಧವಾಗಿದ್ದೀವಿ.
ಮೇಡಮ್, ಈಗ ಎಲ್ಲ ಶಾಸಕರು ವಿಶ್ವಾಸ ತಗೊಂಡು ಮಾಡ್ತೀನಿ
ಹೌದ್ರಿ, ನೆಕ್ಸ್ಟ್ ಅವ್ರನ್ನೆಲ್ಲ ಮೀಟಿಂಗ್ ತಗೊಂಡು, ಮೀಟಿಂಗ್ ಮಾಡಿಕೊಂಡು, ಈಗ 7 ಕ್ಷೇತ್ರದಲ್ಲಿ ನಮ್ಮವರೇ ಇದ್ದಾರೆ. ಸೊ ಒಳ್ಳೆ ಸಪೋರ್ಟ್ ಇದೆ. ಅವ್ರ ಜೊತೆ ಮಾತಾಡಿಕೊಂಡು ಅವರ ಸ್ಟ್ರಾಟಜಿ ಏನಿದೆ ನೋಡಿಕೊಂಡು ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಕ್ಯಾಂಪೇನಿಂಗ್ ಮಾಡಿ ಎಲ್ಲ ಲೋಕಲೈಟ್ಸು, ವಾಲಂಟಿಯರ್ಸ್ ಎಲ್ಲರ ಜೊತೆ ಸೇರಿಕೊಂಡು ಒಳ್ಳೆ ರೀತಿ ನಿರೀಕ್ಷೆ ಇದೆ ನಮಗೂ ಕೂಡ.
ಈಗ ಮೇಡಮ್, ನೀವು ಡಿಸ್ಟ್ರಿಕ್ಟ್ ನೋಡ್ಕೊಂಡ್ರೆ ಬಿಜೆಪಿ ಕಾಂಗ್ರೆಸ್ ಅಷ್ಟು ಅಂತರ ಏನಿಲ್ಲ ಗೆಲುವಿನ ಅಂತರ.
ಈಗಾಗಲೇ
ಒಂದು 20,000 ಇರ್ಬೋದು, ಒಂದ್ಸಲ 2,000 ಇದೆ, ಒಂದ್ಸಲ 2,000 ಇದೆ. ಸೊ ಏನು ಸ್ಟ್ರಾಟಜಿ? ಯಾಕಂದ್ರೆ ನಿಮಗೆ ಈಗ ಆಲ್ರೆಡಿ 7 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ.
ಅಲ್ಲ, ಸ್ಟ್ರಾಟಜಿ ಅಂದರೆ ಪ್ರಾಮಾಣಿಕ ಪ್ರಯತ್ನ. ಮಲ್ಲಿಕಾರ್ಜುನವರು ಯಾವಾಗಲೂ ಡೆವಲಪ್ಮೆಂಟ್ ಅಂತಲೇ ಅವರು ಓಡಾಡಿದ್ದಾರೆ. ನಾವು ಕೂಡ ಅಭಿವೃದ್ಧಿಯ ಜೊತೆಗೆ ಪ್ರಾಮಾಣಿಕತೆ ಇರುತ್ತೆ. ಆಮೇಲೆ ಮಹಿಳೆಯರ, ಯುವಕರ, ಆಮೇಲೆ ಆ ಕ್ಷೇತ್ರದ ಸ್ಥಳೀಯ ಸಮಸ್ಯೆಗಳಿರ್ತಾವಲ್ಲ, ಅದಕ್ಕೂ ಕೂಡ ಸ್ಪಂದಿಸ್ತೀವಿ.
ಈಗ ಮೋದಿ ಅಲೆನೇ ಅಸ್ತ್ರ ಮೇಡಮ್ ಈಗ ಬಿಜೆಪಿ ಅವ್ರಿಗೆ. ಸೊ
ನಿಮ್ದು ಯಾವ್ದು ಅಸ್ತ್ರ?
ನಮ್ಮದು ಏನೂ ಅಸ್ತ್ರ ಇಲ್ಲ. ನಮ್ದೇನು ಅಸ್ತ್ರ ಅಂದರೆ ಮತ ಬಾಂಧವರಿದ್ದಾರಲ್ಲ, ಪ್ರಜ್ಞಾವಂತ ಮತ ಬಾಂಧವರು. ಸೊ ನೀವು ಪ್ರಜ್ಞಾವಂತ ಮತ ಬಾಂಧವರಾಗಿ ಯೋಚನೆ ಮಾಡಿ ಯಾವ ವ್ಯಕ್ತಿ ಸೂಕ್ತ, ಯಾವ ವ್ಯಕ್ತಿ ದಾವಣಗೆರೆಗೆ ಬಂದರೆ ಇನ್ನೂ ಹೆಚ್ಚಿನ ನಿಮಗೆ ಸಮಯ ಕೊಡ್ತಾರೆ, ನಿಮ್ಮ ಸಮಸ್ಯೆಗಳನ್ನು ಆಲಿಸ್ಕೊಂಡು ಅವರಿಗೆ ಸರಿಯಾದ ಒಂದು ಸೊಲ್ಯೂಷನ್ ಕೊಡ್ತಾರೆ, ಅದನ್ನು ಯೋಚನೆ ಮಾಡಿ ನೀವು ವೋಟ್ ಹಾಕ್ರಿ ಅಂತ ಹೇಳ್ತೀವಿ ನಾವು. Thank you very much.